ಅಂಬೇಡ್ಕರ್ ಜಿಗೆ. ಬಂಧುಗಳೇ, ಇವತ್ತು ಒಂದು ಸುದ್ದಿಗೋಷ್ಠಿಯ ಮುಖಾಂತರ ಏನಿವತ್ತು MULBAGAL ಬಹುಜನ ಸಂಘಟನೆಗಳ ಒಕ್ಕೂಟ ತಾಲೂಕು ಶಾಖೆ ವತಿಯಿಂದ ಒಂದು ಸುದ್ದಿಗೋಷ್ಠಿಯನ್ನು ನಡೆಸ್ತಾ, ಈ ಸುದ್ದಿಗೋಷ್ಠಿಗೆ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಕಪ್ಪಲಮಡುಗು ಶಂಕರ್ ಅವರು ಬಂದಿದ್ದಾರೆ, ಜಿಲ್ಲಾ ಮುಖಂಡರ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪಾಯಸ್ನಳ್ಳಿ ಜನಾರ್ದನ್ ರವರು ಬಂದಿದ್ದಾರೆ, ಬಹುಜನ ಕನ್ನಡ ರಕ್ಷಣಾ ಸೇನೆಯ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಲ್ನಾಯಕನಹಳ್ಳಿ ಕೃಷ್ಣಮೂರ್ತಿರವರು ಬಂದಿದ್ದಾರೆ, ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಜೈಭೀಮ್ ಗಂಗಾಧರ್ ರವರು ಬಂದಿದ್ದಾರೆ, ನಮ್ಮ ಮೈನಾರಿಟಿ ಮುಖಂಡರಾಗಿರ್ತಕ್ಕಂಥ ವಸೀಂರವರು ಬಂದಿದ್ದಾರೆ, ಕಾರ್ಮಿಕ ಘಟಕದ ದಾಸಣ್ಣನವರು ಬಂದಿದ್ದಾರೆ, ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಗಡ್ಡಂ ಚಿನ್ನೇಪಲ್ಲಿ ವೆಂಕಟರಾಮ್ ಅವರು ಬಂದಿದ್ದಾರೆ, ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಕಲೀಂರವರು ಇದ್ದಾರೆ, ಅದೇ ರೀತಿ ತಾಲೂಕು ಮುಖಂಡರಾಗಿರ್ತಕ್ಕಂಥ ಸುಲ್ತಾನ್ ರವರಿದ್ದಾರೆ, ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ವೇಮಗಲ್ ಮುರಳೀರವರಿದ್ದಾರೆ, ತಾಲೂಕು ಸಂಘಟನಾ ಸಂಚಾಲಕರಾದಂಥ ಛಲವಾದಿ ಗಂಗಾಧರ್ ರವರಿದ್ದಾರೆ, ನಗರ ಘಟಕ ಅಧ್ಯಕ್ಷರಾಗಿರ್ತಕ್ಕಂಥ ನಾಣಸ್ವಾಮಿರವರಿದ್ದಾರೆ, ತಾಲೂಕು ಕಾರ್ಯದರ್ಶಿ ಆಗಿರ್ತಕ್ಕಂಥ ಗುಮ್ಕಲ್ ಸತೀಶ್ ರವರಿದ್ದಾರೆ, ಬಹುಜನ ಕನ್ನಡ ರಕ್ಷಣಾ ಸೇನೆಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ನವೀನ್ ರವರಿದ್ದಾರೆ. ಇಷ್ಟು ಜನದ ಮುಖಾಂತರ ಇವತ್ತು ಪವನ್ ರವರು, ಇಷ್ಟು ಜನದ ಮುಖಾಂತರ ಇವತ್ತು ನಾವು ಒಂದು ಕೇಂದ್ರ ಮಂತ್ರಿಯಾಗಿರ್ತಕ್ಕಂಥ, ಗೃಹ ಮಂತ್ರಿಯಾಗಿರ್ತಕ್ಕಂಥ ಅಮಿತ್ ಶಾ ರವರಿಗೆ ಕರ್ನಾಟಕ ರಾಜ್ಯದ ಪರವಾಗಿ ಮತ್ತು ಏನು ಇವತ್ತಿ ಕರಪತ್ರ ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟ ಬೆಂಗಳೂರು ಇವತ್ತು ಸಂವಿಧಾನವನ್ನ ರಕ್ಷಣೆ ಮಾಡ್ತಕ್ಕಂಥ ಒಂದು ಪವರು ಯಾರ ಕೈಯಲ್ಲಿದೆ ಅಂತಂದ್ರೆ, ಆಡಳಿತ ನಡೆಸ್ತಕ್ಕಂಥ ಯಾವುದೇ ಪಕ್ಷ ಆಗಿರ್ಬೋದು, ಯಾವುದೇ ಜನಪ್ರತಿನಿಧಿಗಳಾಗಿರ್ಬೋದು, ಯಾವುದೇ ಸಮುದಾಯ ಆಗಿರ್ಬೋದು, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ ರಕ್ಷಣೆ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿರ್ತದೆ. ಈ ದೇಶಕ್ಕೆ ಇವತ್ತು ನಾವು ಈ ದೇಶದ ಉದ್ದಗಲಕ್ಕೂ ನಾವು ಯಾವುದೇ ಒಂದು ಗ್ರಾಮ ಪಂಚಾಯಿತಿಯಿಂದ ಹಿಡಿದು ನೀವು ಒಂದು ರಾಷ್ಟ್ರಪತಿ ಮಂಡಳವರೆಗೂ ನೀವು ಹಾದು ಹೋಗ್ತೀರಿ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ ಅನ್ನೋದನ್ನ ಪ್ರತಿಯೊಬ್ಬರು ಜ್ಞಾಪಿಸ್ಕೊಳ್ಬೇಕು, ಪ್ರತಿಯೊಬ್ಬರು ಅದನ್ನ ಪಾಲನೆ ಮಾಡಬೇಕು, ಪ್ರತಿಯೊಬ್ಬರೂ ರಕ್ಷಣೆ ಮಾಡಬೇಕು. ಅಂತ ರಕ್ಷಣೆ ಮಾಡ್ತಕ್ಕಂಥ ಒಂದು ಜಾಗದಲ್ಲಿರ್ತಕ್ಕಂಥ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ರವರು ಡಾಕ್ಟರ್ ಬಾಬಾ ಸಾಹೇಬರನ್ನ ಏನು 18/12/2024ರಂದು ಸದನದಲ್ಲಿ, ಸಂಸದರ ಸದನದಲ್ಲಿ ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥ ಒಂದು ಮಾತಿನ ವಿಚಾರದಲ್ಲಿ ಇವತ್ತು ಇಡೀ ದೇಶಾದ್ಯಂತ ಅಮಿತ್ ಶಾ ರವರ ವಿರೋಧಿ ಬೆಂಕಿ ಅಲೆ ಎದ್ದಿದೆ. ಇದನ್ನ ಅರ್ಥ ಮಾಡ್ಕೊಬೇಕು. ಬಾಬಾ ಸಾಹೇಬರು ಅಂತಂದ್ರೆ ನಮ್ಮ ಉಸಿರು, ಬಾಬಾ ಸಾಹೇಬರು ಅಂದ್ರೆ ನಮ್ಮ ಪ್ರಾಣ, ಬಾಬಾ ಸಾಹೇಬರೇ ನಮ್ಮ ದೇವರು ಅನ್ನೋದನ್ನ ಇವತ್ತು ಪ್ರತಿಯೊಬ್ಬ ಮನುಷ್ಯನು ತೋರಿಸ್ಕೊಡ್ತಾ ಇದ್ದಾರೆ. ಅಂತ ಇದರಲ್ಲಿ ಇವತ್ತು ಅಮಿತ್ ಶಾ ಅವರು ಮಾತಾಡಿರ್ತಕ್ಕಂಥ ಒಂದು ವಿಚಾರದಲ್ಲಿ ಈ ದೇಶವನ್ನ ಆಳ್ತಕ್ಕಂಥ ಪ್ರಧಾನಿ ಯಾವುದೇ ಒಂದು ವಿಚಾರವನ್ನ ಅವರ ವಿರುದ್ಧವಾಗಿ ಮಾತಾಡಲಿಲ್ಲ. ಇಂಥ ಒಂದು ನೀತಿಗೆಟ್ಟ ಸಂಸದರು ಎಷ್ಟೋ ಜನ ಇದ್ದಾರೆ. ಬಾಬಾ ಸಾಹೇಬರನ್ನ ಹೀಯಾಳಿಸ್ತಕ್ಕಂಥವ್ರು ಇದ್ದಾರೆ, ಸಂವಿಧಾನವನ್ನು ಹೀಯಾಳಿಸ್ತಕ್ಕಂಥವ್ರು ಇದ್ದಾರೆ, ಈ ಕಡೆ ಸಂವಿಧಾನ ಬೇಡ ಅನ್ನೋರು ಇದ್ದಾರೆ, ಮನು ಸಂಸ್ಕೃತಿಯ ಸಂವಿಧಾನವನ್ನು ತರಬೇಕು ಅನ್ನುವಂಥ ಜನನೂ ಇದ್ದಾರೆ. ಇವತ್ತು ಇಡೀ ದೇಶದಲ್ಲಿ ದಂಗೆ ಎದ್ದಿರ್ತಕ್ಕಂಥ ಒಂದು ವಿಚಾರದಲ್ಲಿ ಇವತ್ತು ಏನು ರಾಜ್ಯದಿಂದ ಅವರ ರಾಜೀನಾಮೆಗೆ, ಅಮಿತ್ ಶಾ ಅವರ ರಾಜೀನಾಮೆಗೆ ಆಗ್ರಹಿಸಿ ಏನು ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ, ಈ ಪ್ರತಿಭಟನೆ ಇಲ್ಲಿಗೆ ನಿಲ್ಲೋದಿಲ್ಲ ಅಂತೇಳಿ ಕೂಡ ಬಹುಜನ ಚಳುವಳಿಯ ಸಂಘಟನೆಗಳ ದಲಿತ ಸಂಘರ್ಷ ಸಮಿತಿ ಒಂದು ಎಚ್ಚರಿಕೆ ಗಂಟೆಯನ್ನು ಕೂಡ ಬಾರಿಸ್ತಾ ಇದೆ. ನಾವು ಒಂದು ಸಂಘಟನೆ ಅಲ್ಲ, ಇವತ್ತು ಈ ಒಂದು ರಾಜ್ಯದಲ್ಲಿ ಏನು ಅಮಿತ್ ಶಾ ರವರ ವಿರುದ್ಧ ಇವತ್ತು ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟ ಅಂತೇಳಿ ಏನು ಆ ಒಕ್ಕೂಟದಲ್ಲಿ 30ರಿಂದ 40 ಸಂಘಟನೆಗಳು ಇವತ್ತು ಕೈ ಜೋಡಿಸಿದ್ದೀವಿ. ಇಂಥ ಒಂದು 40 ಸಂಘಟನೆಗಳು, ಇನ್ನಿಷ್ಟು ಸಂಘಟನೆಗಳು ಕೈ ಜೋಡಿಸುವಂತ ಸಂಭವನೂ ಇರ್ತದೆ. ಎಲ್ಲಾ ಸಂಘಟನೆಗಳು ಒಗ್ಗೂಡಿ ದೆಹಲಿ ಮಟ್ಟಕ್ಕೂ ಬರುವಂತ ಒಂದು ಸಾಧ್ಯತೆಗಳು ಹೆಚ್ಚಾಗ್ತಾ ಇದ್ದಾವೆ. ಅದನ್ನ ಅರ್ಥಕೊಂಡು ಮಾನ್ಯ ಪ್ರಧಾನಿಗಳು ಈ ಕೂಡಲೇ ಏನು ಈ ಒಂದು ಕರ್ನಾಟಕ ರಾಜ್ಯದಿಂದ ಸಂದೇಶ ಬರ್ತಾ ಇದೆ, ಆ ಸಂದೇಶವನ್ನ ಆಲಿಸಿ ಅವರ ಒಂದು ರಾಜೀನಾಮೆ ಪಡಿತಿರೋ ಇಲ್ಲ ಅವರನ್ನ ಗೃಹ ಮಂತ್ರಿಯಿಂದ ತೆಗಿತಿರೋ ಅದು ನಿಮ್ಮ ಮೇಲೆ ಬಿಟ್ಟಿರೋದು. ಅದನ್ನ ತೆಗಿಲಿಲ್ಲ ಅಂದಿದ್ದ ಪಕ್ಷದಲ್ಲಿ ನೀವು ಸಂಪೂರ್ಣವಾಗಿ ಬಾಬಾ ಸಾಹೇಬರ ವಿರೋಧಿಗಳು ಅಂತೇಳಿ ನಾವು ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ನಾವು ಮಾತಾಡ್ಬೇಕಾಗ್ತದೆ, ಸಂವಿಧಾನ ವಿರೋಧಿಗಳು ಅಂತೇಳಿ ಹೇಳ್ಬೇಕಾಗ್ತದೆ. ಮುಂಬರುವ ಒಂದು ಯಾವುದೇ ಒಂದು ಇದರಲ್ಲಿ ನಿಮ್ಮ ವಿರುದ್ಧ ಈ ಒಂದು ಸಂಘಟನೆಗಳು ಮೊನ್ನೆನೆ ತೋರಿಸ್ಕೊಟ್ಟಿದೆ, ಇನ್ನು ಎರಡನೇ ಬಾರಿ ತೋರಿಸ್ಕೊಟ್ಟಿದೆ ಅಂತಂದ್ರೆ ನೀವು ಎಲ್ಲೂನು ಹಲಗಾಡಕ್ಕಾಗಲ್ಲ ಅನ್ನೋದನ್ನ ನೀವು ಅರ್ಥಕೊಬೇಕು. ಅದನ್ನು ಗಮನದಲ್ಲಿ ಇಟ್ಕೊಂಡು ಕೂಡಲೇ ಅಮಿತ್ ಶಾ ಅವರನ್ನ ರಾಜೀನಾಮೆ ಪಡೆಯುವಂತ ಒಂದು ಇದನ್ನ ತಾವು ಕ್ರಮ ಕೈಗೊಳ್ಬೇಕು ಅಂತೇಳಿ ಪ್ರಧಾನಿಗಳಿಗೆ ಎಚ್ಚರಿಕೆ ನೀಡುತ್ತಾ, ಇವತ್ತೇನು MULBAGAL ತಾಲೂಕು ಬಹುಜನ ಸಂಘಟನೆಗಳ ಶಾಖೆ ಏನಿದೆ, MULBAGAL ತಾಲೂಕಿಂದ ಪ್ರಾರಂಭ ಆಗಿ ಇಡೀ ಜಿಲ್ಲೆಯಾದ್ಯಂತ ಬಹುಜನ ಸಂಘಟನೆಗಳ ಒಕ್ಕೂಟ ಏನಿದೆ, ಆ ಒಕ್ಕೂಟದ ವತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಬೆಂಬಲ ಸೂಚಿಸಿ ಅವರ ಒಂದು ರಾಜೀನಾಮೆಗೆ ಆಗ್ರಹಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.